ಗುರುರಾಜ್ ಒಂದ್ ಬಿಸ್ನೆಸ್ ಆಪರ್ಚುನಿಟಿ ಬಗ್ಗೆ ರುಕ್ಮಿಣಿ ದೇವಿ ಹತ್ರ ಮಾತಾಡ್ತಿದ್ರು. ಇನ್ವೆಸ್ಟ್ ಮಾಡಿದ ಹಣ ಹತ್ತೇ ದಿನದಲ್ಲಿ ಮೂರ್ ಪಟ್ಟಾಗುತ್ತೆ ಅಂತ ಕೇಳಿ ಚಕ್ರವರ್ತಿ ಫ್ಯಾಮಿಲಿಯವರೆಲ್ಲ ಸ್ಪೀಚ್ಲೆಸ್ ಆಗ್ಬಿಟ್ರು. ರುಕ್ಮಿಣಿ ದೇವಿ ಮೊದಲು ಸ್ವಲ್ಪ ಹಿಂಜರಿಕೆಯಲ್ಲಿ ಹತ್ತು ಲಕ್ಷ ಇನ್ವೆಸ್ಟ್ ಮಾಡಿ ನೋಡೋಣ ಅಂತ ಹೇಳಿದ್ದಕ್ಕೆ ಗುರುರಾಜ್ ಪ್ರೆಸ್ಟೀಜ್ ಬಗ್ಗೆ ಮಾತಾಡಿ ಅವರನ್ನ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ರು. ಆದ್ರೆ ತೇಜಾಗ್ ಯಾಕೋ ಇದೆಲ್ಲ ಸರಿ ಅನ್ನಿಸ್ಲಿಲ್ಲ. ಅಜ್ಜಿ, ನನಗೆ ಯಾಕೋ ಇದು ಸ್ಕ್ಯಾಮ್ ಅಂತ ಅನಿಸ್ತಿದೆ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊಳ್ಳದೆ ಅಷ್ಟೊಂದು ದುಡ್ಡು ಇನ್ವೆಸ್ಟ್ ಮಾಡೋದು ಸರಿಯಲ್ಲ. ಅವಳ ಮಾತು ಕೇಳಿ ಗುರುರಾಜ್ ಕೋಪ ಸರ್ರ ಅಂತ ಇರ್ತು. ತೇಜ, ನಾನು ಅಮ್ಮನ್ ಜೊತೆ ಮಾತಾಡ್ತಿದ್ದೀನಿ, ಮಧ್ಯ ನೀನ್ ಬಾಯ್ ಹಾಕ್ಬೇಡ ಅನ್ನೋ ಥರ ಅವ್ರ ಮಾತಿತ್ತು. ಅದ್ ತಪ್ಪು ತಿಳ್ಕೊಬೇಡಿ, ನೀವೇನೇ ಹೇಳಿದ್ರು ನಂಗೆ ಇದರಲ್ಲಿ ನಂಬಿಕೆ ಬರ್ತಿಲ್ಲ, ತೇಜ ಡೈರೆಕ್ಟ್ ಆಗಿ ಹೇಳಿತ್ತು. amogh ಕೂಡ ಅವಳ ಮಾತಿಗೆ ದನಿಗೂಡಿಸ್ದ. ಹೌದು ಮಾವ, ನನಗೂ ಹಂಗೆ ಅನಿಸಿದೆ, ಅವಸರ ಮಾಡೋದ್ ಬೇಡ, ಸ್ವಲ್ಪ ಟೈಮ್ ತಗೊಂಡು ಕರೆಕ್ಟಾಗಿ ಯೋಚನೆ ಮಾಡಿ ಆಮೇಲೆ ಡಿಸೈಡ್ ಮಾಡೋದೇ ಬೆಟ್ರು. amogh ಮಾತ್ ಕೇಳಿ ಸರೋಜಾಗೆ ಇನ್ನಿಲ್ಲದ ಕೋಪ ಬಂತು. ಏನು ನಿನ್ ಸಮಸ್ಯೆ? ಬಾಯಿ ಮುಚ್ಕೊಂಡಿರುವಂತ ಆಗ್ಲೇ ಹೇಳ್ದೆ ತಾನೇ, ಇಲ್ಲಿರೋರೆಲ್ಲ ನಿನ್ ತರನೇ ದಡ್ರು ಅನ್ಕೊಂಡ್ಬಿಟ್ಟಿದ್ಯಾ? ಅತ್ತೆ, ನಿಮ್ಗಿದೆಲ್ಲ ಗೊತ್ತಾಗಲ್ಲ, ದುಡ್ಡು ಮಾಡೋದು ಇಷ್ಟು ಈಸಿ ಆಗ್ಬಿಟ್ಟಿದ್ರೆ ಈ ಪ್ರಪಂಚದಲ್ಲಿ ಯಾರು ಬಡವರೇ ಇರ್ತಿರ್ಲಿಲ್ಲ ಅಂತ amogh ತನ್ನಿಂದ ಆದಷ್ಟು ಅವ್ರಿಗೆ ತಿಳಿ ಹೇಳೋದಕ್ಕೆ ಪ್ರಯತ್ನ ಪಟ್ಟ. ಸರೋಜ ಅವನ್ ಮುಖದ ಮುಂದೆ ಕೈ ಅಡ್ಡ ಹಿಡಿದು, ಸಾಕು, ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋದಕ್ಕೆ ಅಷ್ಟೊಂದು ಕಷ್ಟ ಆಗತ್ತೆ ಅನ್ನೋದಾದ್ರೆ ಹೋಗ್ತಾ ಇರು ಅಂತಂದ್ರು. ಅವ್ರ ಪೇಷನ್ಸ್ ಲೆವೆಲ್ ಝೀರೋಗೆ ಇಳಿದು ಬಿಟ್ಟಿತ್ತು. ಇಷ್ಟೊತ್ತು ಅವ್ರ ಕಾನ್ವರ್ಸೇಷನ್ ಎಲ್ಲ ಕೇಳಿಸ್ಕೋತಿದ್ದ ಪ್ರೀತಮ್ಗೆ ಈಗ ಒಂದು ಐಡಿಯಾ ಬಂತು. ಅಲ್ಲ, ಹತ್ತೇ ದಿನದಲ್ಲಿ ಹಣ ಮೂರ್ ಪಟ್ಟಾಗತ್ತೆ ಅಂತ ಪ್ರಾಮಿಸ್ ಮಾಡಿರೋ ಹುಚ್ಚ ಯಾರೋ ಏನು, ಅವನೇನ್ ನಮ್ಮನ್ನೆಲ್ಲ ದಡ್ರು ಅಂತ ಅನ್ಕೊಂಡ್ಬಿಟ್ಟಿದ್ದೇನಾ ಏನ್ ಕತೆ? ಅಜ್ಜಿನ ಇಷ್ಟು ಈಸಿಯಾಗಿ ಯಾಮರ್ಸ್ಬೋದು ಅಂತ ನನಗೆ ಗೊತ್ತೇ ಇರ್ಲಿಲ್ವಲ್ಲ. ಏನೇ ಇರ್ಲಿ, ಈ ಸಿಚುವೇಶನ್ನ ನಾನು ನನಗ್ ಬೇಕಾದ ಹಾಗೆ ಯೂಸ್ ಮಾಡ್ಕೋಬೇಕು ಅಂತ ಮನ್ಸಲ್ಲೇ ಸ್ಕೆಚ್ ಆಗ್ದ. ನಂತರ, ತೇಜ, ಗುರುರಾಜ್ ಅಂಕಲ್ಲು ತುಂಬಾ ಒಳ್ಳೆಯವರು, ಅದು ಅಲ್ಲದೆ ನಮ್ಮ ಫ್ಯಾಮ್ಲಿಗೆ ಕೆಟ್ಟದ್ದಾಗುವಂತ ಕೆಲ್ಸ ಅವ್ರು ಯಾಕೆ ಮಾಡ್ತಾರೆ ಅಂತ ತೇಜಾಗ್ ಹೇಳ್ದನು ರುಕ್ಮಿಣಿ ದೇವಿ ಕಡೆ ತಿರುಗಿ, ಆನೆಸ್ಟಾಗಿ ಹೇಳ್ಬೇಕು ಅಂದ್ರೆ ಈ ಇನ್ವೆಸ್ಟ್ಮೆಂಟ್ ಪ್ಲಾನ್ ನನಗೂ ಇಷ್ಟ ಆಯ್ತು ಅಜ್ಜಿ ಅಂದ. ರುಕ್ಮಿಣಿ ದೇವಿ ಸರ್ಪ್ರೈಸ್ ಆಗಿ ಪ್ರೀತಮ್ ಕಡೆ ನೋಡಿದ್ರು. ಹೇಳಿ ಕೇಳಿ ಪ್ರೀತಮ್ ರುಕ್ಮಿಣಿ ದೇವಿ ಮುದ್ದಿನ ಮೊಮ್ಮಗ. ಅಂಡ್ ಅವನ್ ಹೇಳಿದ ಮಾತಿಗೆ ಅವ್ರು ಯಾವತ್ತೂ ಇಲ್ಲ ಅಂತ ಹೇಳಿದ್ದೇ ಇಲ್ಲ. ಅವನು ಶ್ರೀಲೀಲಾ ವಿರುದ್ಧ ಪ್ಲಾನ್ ಮಾಡಿ ಒಂದ್ ಈವೆಂಟ್ ಹಾಳಾಗೋ ಹಾಗೆ ಮಾಡಿದ್ರು ರುಕ್ಮಿಣಿ ದೇವಿಗೆ ಅವನ ಮೇಲಿದ್ದ ಅಫೆಕ್ಷನ್ ಕಡಿಮೆ ಆಗಿರ್ಲಿಲ್ಲ. ಈ ಕಡೆ amogh ಪ್ರೀತಮ್ನ ಡೌಟಲ್ಲಿ ನೋಡ್ತಾ, ಇವನ್ ತಲೆ ಸರಿಗಿಲ್ಲ ಅಂತ ನಂಗೆ ಯಾವಾಗ್ಲೂ ಗೊತ್ತಿತ್ತು, ಆದ್ರೆ ಬಿಸ್ನೆಸ್ ಅಂತ ಬಂದಾಗ ಇವನಿಷ್ಟು ಫೂಲಿಶ್ ಆಗಿ ಡಿಸಿಷನ್ ತಗೊಂಡಿದ್ನ ನಾನ್ ನೋಡೇ ಇರ್ಲಿಲ್ಲ. ಇವನ್ಗೆ ಶ್ರೀ ಫ್ಯಾಮಿಲಿ ಅಂದ್ರೇನೆ ಅಲರ್ಜಿ, ಅಂಥದ್ರಲ್ಲಿ ಇವನ್ ಯಾಕೆ ಇವತ್ತು ಮಾವಗೆ ಸಪೋರ್ಟ್ ಮಾಡ್ತಿದ್ದಾನೆ ಹ್ಮ್ ಅಂತ ಯೋಚಿಸ್ದ. ಅದೇ ಟೈಮಿಗೆ ಸರಿಯಾಗಿ ಪ್ರೀತಮ್ ಕೂಡ amogh ಕಡೆ ನೋಡ್ದ. ಅವನ್ ಕಣ್ಣಲ್ಲಿ ದ್ವೇಷನೇ ತುಂಬಿಕೊಂಡಿತ್ತು.
ನಿನ್ನ ಹೆಂಡ್ತಿಗೋಸ್ಕರ ಎಲ್ಲಾರ ಮುಂದೆ ನಂಗೆ ಅವಮಾನ ಮಾಡ್ದೆ ಅಲ್ಲ, ಇನ್ನು ಮುಂದೆ ಏನಾಗುತ್ತೆ ಅಂತ ನೋಡ್ತಾ ಇರು. ಈ ಅಜ್ಜಿ ಕಂಪ್ನಿ ಎಲ್ಲ ದುಡ್ಡನ್ನು ಇನ್ವೆಸ್ಟ್ ಮಾಡಿದ್ರೆ ಒಂದ್ ರೀತಿಲಿ ನನಗೂ ಒಳ್ಳೇದೇ, ಇದ್ರಲ್ಲಿ ಮೋಸ ಆಗದಂತೂ ಪಕ್ಕ. ಆಗ ಇದ್ರ ಆರೋಪ ಎಲ್ಲ ಗುರುರಾಜ್ ಅಂಕಲ್ ಮೇಲೆ ಬರುತ್ತೆ. ಆಮೇಲೆ ಅಜ್ಜಿ ಲೀಲಾ ಫ್ಯಾಮ್ಲಿನ ಇನ್ನೂ ಕೀಳಾಗಿ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಾದ್ಮೇಲೆ ನಾನೇ ಕಿಂಗು, ನಂದೇ ರಾಜ್ಯಭಾರ ಅಂತ ಮನ್ಸಲ್ಲೇ ಹೇಳ್ಕೊಂಡ. Amogh ಮತ್ತೇನೋ ಹೇಳಕ್ ಹೊರಟಾಗ ಶ್ರೀಲೀಲಾ ಅವನನ್ನ ತಡೆದ್ಲು. ರುಕ್ಮಿಣಿ ದೇವಿ ಸ್ವಲ್ಪೊತ್ತು ಯೋಚಿಸಿದ ನಂತರ ಒಂದ್ಸಲ ಆಳವಾಗಿ ಉಸಿರೆಳ್ಕೊಂಡು, ಈ ಇನ್ವೆಸ್ಟ್ಮೆಂಟ್ಗೆ ನಾನು ಒಪ್ಪಿಗೆ ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ನಮ್ಮೆಲ್ರಿಗೂ ದುಡ್ಡನ್ನೆಲ್ಲ ಇನ್ವೆಸ್ಟ್ ಮಾಡಿದ್ರೆ ಅದ್ರ ಮೂರ್ ಪಟ್ಟು ಸಿಗುತ್ತೆ ಅಂದ್ರೆ ನಾವ್ಯಾಕೆ ಟ್ರೈ ಮಾಡಬಾರ್ದು? ಇಷ್ಟಕ್ಕೂ ನನ್ನ ಮಗ ಗುರು ದೇಶಗಳನ್ನ ಸುತ್ತು ಬಂದವನು, ಅವನಿಗೆ ಎಲ್ಲಿ ಹೂಡಿಕೆ ಮಾಡಿದ್ರೆ ಹಣ ಜಾಸ್ತಿ ಸಿಗುತ್ತೆ ಅಂತ ಚೆನ್ನಾಗಿ ಗೊತ್ತಿದೆ. ಅವನ ಮೇಲೆ ನಂಗೆ ಸಂಪೂರ್ಣವಾಗಿ ನಂಬಿಕೆ ಇದೆ. ಸೊ ಈ ಬಿಸ್ನೆಸ್ ಅಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ನಂದೇನೂ ಅಭ್ಯಂತರ ಇಲ್ಲ ಅಂದ್ರು. ಅವಳ ಮಾತು ಕೇಳಿ ತೇಜ ಮುಖ ಮಂಕಾಯ್ತು. ಅಜ್ಜಿ, ನೀವು ಅವಸರದಲ್ಲಿ ನಿರ್ಧಾರ ತಗೋತಿದ್ದೀರಾ ಅಂತ ಅವಳು ಅಂದಾಗ ರುಕ್ಮಿಣಿ ದೇವಿ ಗಂಭೀರವಾಗಿ, ನಾನು ಆಲ್ರೆಡಿ ಡಿಸೈಡ್ ಮಾಡಾಗಿದೆ, ಮತ್ತಿದ್ರ ಬಗ್ಗೆ ಮಾತು ಬೇಡ ಅಂತ ಕನ್ಕ್ಲೂಸಿವ್ ಸ್ಟೇಟ್ಮೆಂಟ್ನ ಹೇಳ್ಬಿಟ್ರು. ರುಕ್ಮಿಣಿ ದೇವಿ ಒಪ್ಕೊಂಡಿದ್ದ ತಕ್ಷಣ ಗುರುರಾಜ್ಗೆ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತು. Don't worry ಅಮ್ಮ, ಫಸ್ಟ್ ಇನ್ವೆಸ್ಟ್ಮೆಂಟ್ ಅಲ್ಲೇ ನಮ್ಗೆ ಒಳ್ಳೆ ಲಾಭ ಬರುತ್ತೆ. ಇಂಡಿಯಾದ ದೊಡ್ಡ ದೊಡ್ಡ ಶ್ರೀಮಂತರ ಲಿಸ್ಟ್ ಅಲ್ಲಿ ನಮ್ ಫ್ಯಾಮಿಲಿ ಹೆಸರು ಸೇರೋ ದಿನ ತುಂಬಾ ದೂರ ಇಲ್ಲ. ಗುರುರಾಜ್ ಇಮ್ಯಾಜಿನೇಷನ್ ಅಲ್ಲೇ ಕಳೆದು ಹೋದ್ರು. ರುಕ್ಮಿಣಿ ದೇವಿ ಕಂಪ್ನಿ ಹಣನ ಗುರುರಾಜ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಹೇಳ್ತಿದ್ರೆ ಪ್ರೀತಮ್ ಯಾರಿಗೂ ಗೊತ್ತಾಗ್ದಿರೋ ಹಾಗೆ ತನ್ನ ಮೊಬೈಲ್ ನೋಡ್ಕೊಂಡು ನೀ ಕೂಡುವಾಗ ನಕ್ಕ. ಎಲ್ರೂ ಹಣನ ಗುರುರಾಜ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿ ಒಬ್ಬೊಬ್ಬರಾಗಲಿಂದ ಹೊರಟ್ರು. ಅಮೋಘಂಗೆ ಅವ್ರ ದಡ್ತನ ನೋಡಿ ನಗಬೇಕು ಅಳಬೇಕು ಒಂದು ಗೊತ್ತಾಗ್ಲಿಲ್ಲ. ಹೀಗೆ ಆಗ್ಬೇಕಂತಿದ್ರೆ ಅದನ್ನ ಬದಲಾಯಿಸೋದಕ್ಕೆ ಆ ಭಗವಂತನ ಕೈಲೂ ಆಗಲ್ಲ ಅಂತ ಅನ್ಕೊಂಡು ಅವ್ನ್ ನಿಟ್ಟುಸಿರು ಬಿಟ್ಟ. ಎಲ್ರೂ ಹೋಗ್ತಾರೆ ಅದನ್ನ ನೋಡಿ ಸರೋಜಾ ಗುರುರಾಜ್ ಹತ್ರ, ರೀ ಎಲ್ರೂ ಹೋಗ್ತಿದ್ದಾರೆ, ನಾವು ಅವಾಗ್ಲೇ ಮಾತಾಡ್ಕೊಂಡಿದ್ವಲ್ಲ ವಿಷಯ, ಅದನ್ನ ಹೇಳಲ್ಲ ಇವ್ರಿಗೆಲ್ಲ ಅಂತ ಕೇಳಿದ್ಲು. ಗುರುರಾಜ್ ಮೆತ್ತಿಗೆ, ಮೊದ್ಲು ನಾವು ನಮ್ಮ ಲೀಲಾ ಹತ್ರ ಮಾತಾಡೋಣ, ಆಮೇಲೆ ಎಲ್ರಿಗೂ ಹೇಳಿದ್ರಾಯ್ತು ಅಂತ ಸರೋಜಾಗೆ ಸುಮ್ನಿರೋದಕ್ಕೆ ಹೇಳಿದ್ರು. ಒಂದೇ ಮಾತಿಗೆ ಸೈಲೆಂಟ್ ಆಗ್ಬಿಟ್ರೆ ಸರೋಜಾಗ ಅವಮಾನ. ಅವಳು ನೀನ್ರಿ ಕೇಳೋದು, ಅವಳು ಖಂಡಿತ ಇದಕ್ಕೆ ಒಪ್ಕೊಳ್ಳಲ್ಲ, ನಾವೇ ತಂದೆ ತಾಯಿಯಾಗಿ ಡಿಸೈಡ್ ಮಾಡೋಣ ಬನ್ನಿ ಅಂತ ಸರೋಜ ಹೇಳಿದ್ಲು. ಆದ್ರೆ ಗುರುರಾಜ್ ಯಾಕೋ ಹೆಂಡತಿ ಮಾತು ಸರಿ ಅನ್ನಿಸ್ಲಿಲ್ಲ. ಈ ಕಡೆ ಶ್ರೀಲೀಲಾ Amogh ಹತ್ರ ಬಂದು ಅವಳು ತೋಳ್ ಹಿಡ್ಕೊಂಡು, Amogh ನೀನ್ ಫ್ರೀ ಇದ್ರೆ ಮನೆಗ್ ಬರ್ತೀಯಾ? ನಾವೆಲ್ಲರೂ ಒಟ್ಟಿಗೆ ಊಟ ಮಾಡಿ ಎಷ್ಟು ದಿನ ಆಗೋಯ್ತಲ್ಲ, ಅಪರೂಪಕ್ಕೆ ಅಪ್ಪ ಬೇರೆ ಬಂದಿದ್ದಾರೆ, ಮತ್ತೆ ಅಮ್ಮ ನಿನ್ ಜೊತೆ ಮಾತಾಡಿದ್ದನ್ನ ಮನ್ಸಲ್ಲಿ ಇಟ್ಕೋಬೇಡ, ಈ ಕಿವಿಯಿಂದ ಕೇಳಿ ಆ ಕಿವಿಲಿ ಬಿಟ್ಬಿಡು, ನಿನಗ ಅವ್ರ ಬಗ್ಗೆ ಗೊತ್ತಲ್ಲ, ಆದ್ರೂ ಅವ್ರ ಪರವಾಗಿ ನಾನ್ ನಿನ್ನ ಹತ್ರ ಕ್ಷಮೆ ಕೇಳ್ತೀನಿ ಅಂತ ಮುದ್ದಾಗಿ ಹೇಳಿದ್ಲು.
ಹೆಂಡತಿ ಅಷ್ಟು ಪ್ರೀತಿಯಿಂದ ಮಾತಾಡಿದ್ರೆ ಅಮೋಗಾದ್ರೂ ಹೇಗಿಲ್ಲ ಅಂತಾನೆ. ನಿನಗೋಸ್ಕರ ನಾನು ಯಾವತ್ತೂ ಫ್ರೀನೇ ಶ್ರೀ, ನಾನು ಕಾರಲ್ಲಿ ಇರ್ತೀನಿ, ನೀನು ಅಪ್ಪ ಅಮ್ಮನ ಕರ್ಕೊಂಬಾ. ಅದನ್ ಕೇಳಿ ಶ್ರೀಲೀಲಾ ಕಣ್ಣರಳಿಸ್ಕೊಂಡು, ವಾಟ್, ಕಾರಲ್ಲಿ ಬಂದ್ಯಾ? ನಿಮ್ ಬಾಸ್ ಮತ್ತೆ ನಿನ್ಗೆ ಅವ್ರ ಕಾರ್ ಕೊಟ್ಟು ಕಳ್ಸಿದಾರಾ? ಅವ್ರು ಯಾವಾಗ್ಲೂ ನೀನ್ ಎಲ್ಲಾದ್ರೂ ಹೊರಗೆ ಹೋಗ್ಬೇಕಾದ್ರೆ ಕಾರ್ ಕೊಟ್ಟು ಕಳಿಸ್ತಾರಲ್ಲ, ಅವ್ರು ಓಡಾಡ್ಬೇಕಂದಾಗ ಏನ್ ಮಾಡ್ತಾರೆ, ನಡ್ಕೊಂಡು ಹೋಗ್ತಾರಾ ಅಂತ ಕೇಳಿದ್ಲು. ಆಗ Amogh, <laughs> ನೈಸ್ ಜೋಕ್ ಅಲ್ಲ, ಅವ್ರು ಓಡಾಡೋದಕ್ಕೆ ಇದು ಒಂದೇ ಕಾರ್ ಇದೆ ಅಂತ ಅನ್ಕೊಂಡ್ಬಿಟ್ಯಾ? ಅವ್ರ ಹತ್ರ ಲಕ್ಸುರಿ ಕಾರ್ಸ್ ಕಲೆಕ್ಷನ್ ಇರೋ ಒಂದ್ ದೊಡ್ಡ ಕಾರ್ ಗ್ಯಾರೇಜೇ ಇದೆ. ಒಂದು ಕಾರ್ ನನಗೆ ಕೊಟ್ರೆ ಅವ್ರಿಗಂತ ವ್ಯತ್ಯಾಸ ಏನೂ ಆಗಲ್ಲ ಶ್ರೀ, ಕಾಮಿಡಿ ಮಾಡ್ಬೇಡ ಅಂತಂದ. ಶ್ರೀಲೀಲಾ, ಅಂದ್ರೆ ಅವ್ರು ಅಷ್ಟೊಂದು ರಿಚ್ಚಾ? ನಿನ್ ಕೆಲ್ಸಕ್ಕೆ ಸೇರಿ ಎಷ್ಟ್ ದಿನ ಆಯ್ತು, ಆದ್ರೆ ನಿಮ್ ಬಾಸ್ ಯಾರು ಅಂತ ಇದುವರೆಗೂ ನಂಗೆ ಹೇಳಲೇ ಇಲ್ಲ ಅಂತ ಕಂಪ್ಲೇಂಟ್ ಮಾಡಿದ್ಲು. Amogh ಯಾಕೋ ಕೆಲ್ಸ ಕೆಡ್ತಿದೆ ಅನ್ಕೊಂಡು, ಅಬ್ಬ ಅದ್ರ ಬಗ್ಗೆ ಇನ್ನೊಂದ್ಸಲ ಮಾತಾಡೋಣ, ಈಗ ಲೇಟ್ ಆಗ್ತಿದೆ, ಬೇಗ ಮನೆಗೆ ಹೋಗೋಣ ನಡಿ ಅಂತ ಹೇಳಿ ಇನ್ ಒಂದು ಕ್ಷಣನೂ ಅಲ್ಲಿ ನಿಂತ್ಕೊಳ್ಳದೆ ಟಾಪಿಕ್ನ ಡೈವರ್ಟ್ ಮಾಡಿ ಹೊರಟೋದ. ಗುರುರಾಜ್ ಆಗ್ಲೇ ಬಂದು ಗಾರ್ಡನ್ ಅಲ್ಲಿ ನಿಂತಿದ್ರು. Amogh ಕಾರ್ ಹತ್ರ ಹೋಗ್ತಿರೋದ್ನ ನೋಡಿ, Amogh ಹತ್ರ ಇಂಥ ಲಕ್ಸುರಿಯಸ್ ಕಾರ್ ಇದೆಯಾ, ಎಲ್ರು ಇವನನ್ನ ವೇಸ್ಟ್ ಮಾಡಿ ಯಾವ ಕೆಲ್ಸನೂ ಮಾಡಲ್ಲ ಅಂತಾರಲ್ಲ, ಆದ್ರೆ ಇವನನ್ನ ನೋಡಿದ್ರೆ ಚೆನ್ನಾಗಿ ಸಂಪಾದನೆ ಮಾಡ್ತಿರೋ ಹಾಗೆ ಕಾಣಿಸ್ತಾನೆ ಅಂತ ಮನ್ಸಲ್ಲೇ ಅನ್ಕೊಂಡ್ರು. ಅಷ್ಟ್ರಲ್ಲಿ ಶ್ರೀಲೀಲಾ ಸರೋಜಾನ್ ಕರ್ಕೊಂಡು ಅಲ್ಲಿಗೆ ಬಂದ್ಲು. ಗುರುರಾಜ್ Amogh ಕಾರ್ ಕಡೆನೆ ನೋಡ್ತಿರೋದ್ ನೋಡಿ, ಅಪ್ಪ ಏನ್ ಹಾಗೆ ನೋಡ್ತಿದ್ದೀರಿ ಅಂತ ಕೇಳಿದ್ಲು. ಅದಕ್ಕವರು, ಮಗಳೇ Amogh ಇವಾಗ ಏನ್ ಕೆಲಸ ಮಾಡ್ತಿದ್ದಾನೆ, ಇವನೇನ್ ಅಡ್ಡದಾರಿ ಹಿಡ್ದಿಲ್ಲ ತಾನೆ? ನಾನು ಯಾಕೆ ಕೇಳ್ತಿದ್ದೀನಿ ಅಂದ್ರೆ, ಈ ಕಾರನ್ನ ತಗೊಳ್ಳೋಷ್ಟು ದುಡ್ಡಲ್ಲಿ ಬೆಂಗಳೂರಲ್ಲಿ ಕಮರ್ಷಿಯಲ್ ಪ್ರಾಪರ್ಟಿ ಒಂದಲ್ಲ ನಾಲ್ಕು ಸೈಟ್ ತಗೋಬೋದು ಅಂದ್ರು. ಅದನ್ ಕೇಳಿ ಸರೋಜಾ, ರೀ ಅದು ಅವಂದಲ್ಲ, ಅವನ್ ಬಾಸ್ದು, ನಿಮ್ ಅಳಿಯಂಗೆ ಅದನ್ನ ತಗೊಳ್ಳೋದಿರ್ಲಿ, ಆ ಕಾರಿನ ಟೈರ್ಗಳನ್ನ ತಗೊಳ್ಳೋದಕ್ಕೂ ತಾಕತ್ತಿಲ್ಲ, ಅದಕ್ಕೆಲ್ಲ ಯೋಗ್ಯತೆ ಯೋಗ್ಯತೆ ಬೇಕು ಅಂತ ಹೇಳ್ತಾ ಶ್ರೀಲೀಲಾ ಮುಖ ನೋಡಿದ್ರು. ಅದಾದ್ಮೇಲೆ ಗುರುರಾಜ್, ಆ Amogh ಎಲ್ ಕೆಲಸ ಮಾಡ್ತಿರೋದಂದೆ ಅಂತ ಶ್ರೀಲೀಲಾ ಹತ್ರ ಅನುಮಾನದಲ್ಲಿ ಕೇಳಿದ್ರು. ಅದೇ ಟೈಮಿಗೆ ಕರೆಕ್ಟಾಗಿ Amogh ಕಾರ್ ಹಾರ್ನ್ ಮಾಡ್ದ. ಶ್ರೀಲೀಲಾ, Amogh ಲೇಟ್ ಆಗ್ತಿದೆ ಅನ್ಸುತ್ತೆ, ಅಪ್ಪ ಬನ್ನಿ ಮೊದ್ಲು ಮನೆಗೆ ಹೋಗೋಣ ಅಂತ ಹೇಳಿ ಅವರಿಬ್ಬರನ್ನು ಕರ್ಕೊಂಡು ಕಾರ್ ಹತ್ರ ಹೋದ್ಲು. ಎಲ್ರೂ ಕಾರ್ ಹತ್ತಿ ಮನೆ ಕಡೆ ಹೊರಟ್ರು. ಸ್ವಲ್ಪ ಹೊತ್ತಿನ ನಂತರ ಡ್ರೈವ್ ಮಾಡ್ತಿದ್ದ Amogh, ಆ ಮಾವ ಈ ಸಲ ನೀವು ಬೆಂಗಳೂರಲ್ಲಿ ಎಷ್ಟು ದಿನ ಇರಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಕೇಳ್ದ. ಅಷ್ಟ್ರಲ್ಲಿ ಸರೋಜ ಮಧ್ಯ ಬಾಯಿ ಹಾಕಿ, ಅವರು ಇವಾಗ ತಾನೇ ಬಂದಿದ್ದಾರೆ, ಆಗ್ಲೇ ಹೋಗೋದ್ರ ಬಗ್ಗೆ ಮಾತಾಡ್ತಿದ್ಯಾ, ಏ ಕಾಮನ್ ಸೆನ್ಸ್ ಇಲ್ವಾ ನಿಂಗೆ ಅಂತ ಕೇಳಿದ್ರು. Amogh ಏನ್ ಹೇಳಿದ್ರು ಅದರಲ್ಲಿ ಒಂದು ತಪ್ಪು ಹುಡುಕದೆ ಇದ್ರೆ ಸರೋಜಾಗೆ ನೆಮ್ಮದಿನೇ ಇರ್ತಿರ್ಲಿಲ್ಲ. Amogh ಸೈಲೆಂಟ್ ಆಗಿ ಡ್ರೈವಿಂಗ್ ಮುಂದುವರಿಸ್ದ. ಸರೋಜಾಗೆ ಅವನ ಮೇಲಿರೋ ಒಪಿನಿಯನ್ ಯಾವತ್ತೂ ಚೇಂಜ್ ಆಗಲ್ಲ ಅಂತ ಶ್ರೀಲೀಲಾಗ್ ಅರ್ಥ ಆಗ್ಬಿಡ್ತು. ಸ್ವಲ್ಪ ಹೊತ್ತಲ್ಲೇ ಎಲ್ಲರೂ ಮನೆ ತಲುಪಿದ್ರು.
ಗುರುರಾಜ್ ಹೋಗಿ ಸೋಫಾದ ಮೇಲೆ ಆರಾಮಾಗಿ ಕೂತ್ಕೊಂಡ್ರು. Amogh ಕೂಡ ಟೇಬಲ್ ಮೇಲೆ ಕಾರ್ಕಿ ಇಟ್ಟು ಸೋಫಾದ ಮೇಲೆ ಕೂತ್ಕೊಂಡ. ಲೀಲಾ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರೋದಕ್ಕೆ ತನ್ನ ರೂಮಿಗೆ ಹೊರಟಾಗ ಸರೋಜಾ, ರೀ ಹೇಳ್ರಿ ಅಂತ ಗುರುರಾಜ್ಗೆ ಒತ್ತಾಯ ಮಾಡಿದ್ಲು. ಗುರುರಾಜ್, ಆ ಲೀಲಾ, ನಾನು ನಿನ್ನ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕಮ್ಮ, ಬಾ ಇಲ್ಲಿ ಕೂತ್ಕೋ ಅಂದಾಗ ಶ್ರೀಲೀಲಾ, ಏನ್ ಹೇಳಿ ಅಪ್ಪ ಅಂತ ಹೇಳ್ತಾ ಸೋಫಾ ಮೇಲೆ ಕೂತ್ಕೊಂಡ್ಲು. ಗುರುರಾಜ್, ಮಗಳೇ, ನಾನು ಕೇವಲ ಇನ್ವೆಸ್ಟ್ಮೆಂಟ್ ಬಗ್ಗೆ ಮಾತಾಡೋದಕ್ಕೆ ಮನೆಗೆ ಬಂದಿಲ್ಲ ಅಂತ ಪೀಠಿಕೆ ಹಾಕಿದ್ರು. ಶ್ರೀಲೀಲಾ ಕನ್ಫ್ಯೂಷನ್ ಅಲ್ಲಿ ಅಪ್ಪನ ಕಡೆನೇ ನೋಡಿದ್ಲು. ನನಗೆ ಫಾರಿನಲ್ಲಿ ಒಬ್ಬ ಫ್ರೆಂಡ್ ಇದ್ದಾನೆ, ಸಿಕ್ಕಾಪಟ್ಟೆ ರಿಚ್. ಅವನಿಗೊಬ್ಬ ಮಗ ಇದ್ದಾನೆ. ನೋಡೋದಕ್ಕೆ ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾನೆ ಗೊತ್ತಾ, ಅಷ್ಟೇ ಇಂಟೆಲಿಜೆಂಟ್ ಕೂಡ ಹೌದು. ಮೂರ್ ತಲೆಮಾರು ಕೂತು ತಿಂದ್ರು ಕರಗದೆ ಇರೋಷ್ಟು ಆಸ್ತಿ ಇದ್ರು ಹುಡುಗ ಸ್ವಂತ ಬಿಸ್ನೆಸ್ ಮಾಡ್ತಿದ್ದಾನೆ. ಬೂದುಗನ್ನಡಿಲಿ ಹುಡುಕಿದ್ರು ಪ್ರಪಂಚದಲ್ಲಿ ಅಂತ ಹುಡುಗ ಸಿಗಲ್ಲ. ಗುರುರಾಜ್ ಮಾತ್ ಕೇಳಿ ಶ್ರೀಲೀಲಾ ಮತ್ತಷ್ಟು ಕನ್ಫ್ಯೂಸ್ ಆದ್ಲು. ಅಬ್ ಇದನ್ನೆಲ್ಲ ನಂಗೆ ಯಾಕೆ ಹೇಳ್ತಿದ್ದೀರಪ್ಪ? ಅವನ್ಗೇನಾದ್ರೂ ಹುಡುಗಿನ ಹುಡುಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದೀರಾ? ನನ್ನ ಫ್ರೆಂಡ್ಸಲ್ಲಿ ಯಾರಾದ್ರೂ ರೆಫರ್ ಮಾಡ್ಬೇಕಾ? ಶ್ರೀಲೀಲಾ ಇನ್ನೋಸೆಂಟ್ ಆಗಿದ್ಲು. ಅವಳಿಗೆ ಗುರುರಾಜ್ ಪ್ಲಾನ್ ಅರ್ಥ ಆಗದೆ ಇದ್ರು ಅಮೋಘ್ಗೆ ಚೆನ್ನಾಗಿ ಅರ್ಥ ಆಗ್ತಿತ್ತು. ಅವನ್ ಒಂದ್ಸರಿ ಅವ್ರ ಕಡೆ ತೀಕ್ಷ್ಣವಾಗಿ ನೋಡ್ದ. ಗುರುರಾಜ್ ಮಾತು ಮುಂದುವರ್ಸಿದ್ರು. ಆ ನಿನಗ್ ಓಕೆ ಅಂದ್ರೆ ನಿನ್ನನ್ನು ಅವನು ಕೊಟ್ಟು ಮದುವೆ ಮಾಡೋಣ ಅಂತಿದ್ದೀನಿ ಮಗಳೇ. ನೀನೇನಾದ್ರೂ ಆ ಮನೆ ಸೊಸೆ ಆಗ್ಬಿಟ್ರೆ ರಾಣಿ ಥರ ಇರ್ಬೋದು. ಅಷ್ಟೇ ಅಲ್ಲ, ನನ್ನ ಫ್ರೆಂಡು ನನ್ನ ಬಿಸ್ನೆಸ್ ಪಾರ್ಟ್ನರ್ ಆಗಿ ಮಾಡ್ಕೋತಾನೆ. ಅದರಿಂದ ನಾವೆಲ್ಲರೂ ಫಾರಿನಲ್ಲೇ ಸೆಟ್ಲ್ ಆಗ್ಬಿಡ್ಬೋದು. ಇದಂತೂ ನಮ್ಮೆಲ್ರಿಗೂ ಗೋಲ್ಡನ್ ಆಪರ್ಚುನಿಟಿ, ಗೋಲ್ಡನ್ ಟಿಕೆಟ್. ಏನ್ ಹೇಳ್ತೀಯ ಅದಕ್ಕೆ? ಶ್ರೀಲೀಲಾಗೆ ಒಂದು ಕ್ಷಣ ತನ್ನ ಕಿವಿನ ತಾನೇ ನಂಬೋದಕ್ಕಾಗ್ಲಿಲ್ಲ. ಅಪ್ಪ ಇಂಥ ಶಾಕ್ ಕೊಡ್ತಾರೆ ಅಂತ ಅವಳು ಅನ್ಕೊಂಡೇ ಇರ್ಲಿಲ್ಲ. ಏನ್ ಹೇಳ್ತಿದ್ದೀರಾ ಅಪ್ಪ ನೀವು? ನನಗೆ ಈಗಾಗ್ಲೇ Amogh ಜೊತೆ ಮದುವೆ ಆಗಿದೆ ಅಂತ ಹೇಳ್ಬೇಕಾದ್ರೆ ಅವಳ ಮುಖ ಕೋಪದಲ್ಲಿ ಕೆಂಪ್ಗಾಗ್ಬಿಟ್ಟಿತ್ತು. Amogh ಮುಷ್ಟಿ ಬಿಗಿ ಹಿಡಿದು ಕೋಪ ಕಂಟ್ರೋಲ್ ಮಾಡ್ಕೋತಿದ್ದ. ಗುರುರಾಜ್ ಸೋಫಾಗ್ ಹೊರಗ್ ಕೂತು, ನೀನ್ ಇಷ್ಟಪಟ್ಟೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ನಿನ್ ಮದುವೆನ Amogh ಜೊತೆ ಮಾಡ್ಸಿದ್ವಿ. ಮದುವೆ ಆಗಿ ಇಷ್ಟು ವರ್ಷ ಆದ್ರೂ ನೀನೇನ್ ಸುಖ ಕಂಡಿದ್ಯಾ? ನಾನ್ ಫಾರಿನಲ್ಲಿದ್ದಾಗ ಇಲ್ಲಿ ಏನಾಗಿದೆ ಅನ್ನೋದನ್ನೆಲ್ಲ ನಿಮ್ಮಮ್ಮ ಹೇಳಿದಾಳೆ. ಪ್ರತಿ ಸರಿ ಇವನ್ ವಿಷಯಕ್ಕೆ ನಮ್ಮ ಫ್ಯಾಮಿಲಿಯವ್ರು ಮಾಡೋ ಅವಮಾನ ಸಹಿಸ್ಕೋಬೇಕಾಗಿದೆ. ಅಟ್ಲೀಸ್ಟ್ ಮನೆಗೊಬ್ಬ ವಾರಸ್ದಾರಾದ್ರೂ ಬಂದಿದಾನಾ? ಹ್ಮ್ ಹ್ಮ್ ಅದು ಇಲ್ಲ. ಇಂಥ ಬದುಕು ಯಾಕ್ ಬೇಕಮ್ಮ ನಿಂಗೆ ಅಂತ ಕೇಳಿದಾಗ Amogh ಕೋಪ ಇನ್ನೂ ಜಾಸ್ತಿ ಆಯ್ತು. ನೀನು ದಿನ ಕಣ್ಣೀರಲ್ಲಿ ಕೈ ತೊಳೆದನ ನಂಗೆ ನೋಡೋದಕ್ಕಾಗಲ್ಲ. ನನಗೆ ನಿನ್ ಸುಖ ಮುಖ್ಯ. ಅದಕ್ಕೆ ತುಂಬಾ ಯೋಚನೆ ಮಾಡಿ ನಾನೀ ನಿರ್ಧಾರಕ್ಕೆ ಬಂದಿದ್ದೀನಿ. ಈಗಲೂ ಕಾಲ ಮಿಂಚಿಲ್ಲ, ಅಮೋಘ್ಗೆ ಡಿವೋರ್ಸ್ ಕೊಡು ಅಂತ ಗುರುರಾಜ್ ಹೇಳಿದಾಗ Amogh ಇನ್ನ ಸಾಧ್ಯ ಇಲ್ಲ ಅನ್ನೋ ಹಾಗೆ ಮಾವಾ ಅಂತ ಕಿರ್ಚಿದ್ರೆ ಶ್ರೀಲೀಲಾ ಅಪ್ಪ ಅಂತ ಕೂಗಿದ್ಲು. ಶ್ರೀಲೀಲಾನೇ ಮಾತಾಡ್ಲಿ ಅಂತ amogh ಸುಮ್ನಾದ. ಅಪ್ಪ, ಒಂದ್ ವಿಷಯನ ನಾನು ಆಗ್ಲೇ ನಿಮ್ಗೆಲ್ಲ ಕ್ಲಿಯರ್ ಆಗಿ ಹೇಳ್ತೀನಿ. ನಾನು ಯಾವತ್ತೂ ಅಮೋಘ್ಗೆ ಡಿವೋರ್ಸ್ ಕೊಡಲ್ಲ. ನಿಮ್ಗೆಲ್ಲ ಅದೇನಾಗಿದೆ ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ಅವ್ನ್ ಕೆಲ್ಸಕ್ಕೆ ಹೋಗದೆ ಇದ್ದಾಗ್ಲೂ ನಾನು ಅವನ ಜೊತೆ ಸಂಬಂಧ ಮುರ್ಕೊಳ್ಳೋ ಯೋಚನೆ ಮಾಡ್ಲಿಲ್ಲ. ಇಷ್ಟು ಕಮ್ಮಿ ಟೈಮಲ್ಲಿ amogh ನನಗೋಸ್ಕರ ಹೊಸ ಜಾಬ್ಗೆ ಜಾಯ್ನ್ ಆಗಿದ್ದಾನೆ. ಇವನನ್ ಬಿಟ್ಟು ಬೇರೆಯವ್ರನ್ನ ಮದ್ವೆ ಆಗೋ ಅನ್ನೋದಕ್ಕೆ ನಿಮ್ಗೆ ಹೇಗ್ ಮನಸ್ಸು ಬರುತ್ತೆ? ಶ್ರೀಲೀಲಾ amogh ಪರ ನಿಂತು ಅವಳಪ್ಪನ್ನೇ ಪ್ರಶ್ನೆ ಮಾಡಿದ್ಲು. ಅದನ್ನ ಕೇಳಿ ಸರೋಜಾಗೆ ಭಯಂಕರವಾದ ಸಿಟ್ಟು ಬಂತು. ನಿನಗೆ ಇವನು ಹುಚ್ಚಿಡ್ದಿದೆ, ಅದಕ್ಕೆ ಇಷ್ಟೆಲ್ಲ ಆದ್ರೂ ಅವನನ್ ವಹಿಸ್ಕೊಂಡು ನಿನ್ನ ಅಪ್ಪನ ಜೊತೆನೆ ಜೋರಾಗಿ ಮಾತಾಡ್ತಿದ್ಯಾ? ಇವತ್ತೇನಾಯ್ತು ಅಂತ ನೋಡ್ಲಿಲ್ವಾ ನೀನು? ನ್ಯಾಯವಾಗಿ ನೋಡಿದ್ರೆ ಅಳಿಯ ಆದವನು ಮಾವಂಗೆ ಸಪೋರ್ಟ್ ಮಾಡ್ಬೇಕು, ಇಲ್ಲ ಅಂದ್ರೆ ಸುಮ್ನೆ ಆದ್ರೂ ಇರ್ಬೇಕು. ಆದ್ರೆ ಇವನ್ ಮಾಡಿದ್ದೇನು? ಎಲ್ಲಾರ್ ಮುಂದೆ ಇವ್ರ ಬಿಸ್ನೆಸ್ ಐಡಿಯಾ ಸರಿ ಇಲ್ಲ ಅಂತ ಹೇಳಿ ಇವ್ರಿಗೆ ಅವಮಾನ ಆಗೋಂಗ್ ಮಾಡಿದಾನೆ. ಮಾವ ಅನ್ನೋ ಪ್ರೀತಿ ಗೌರವ ಒಂಚೂರು ಇಲ್ಲ. ನನ್ಗೆಷ್ಟು ಮುಜುಗರ ಆಯ್ತು ಗೊತ್ತಾ? ಅಮ್ಮ, ಅಮೋಘ್ಗೆ ನಮ್ಮ ಮೇಲೆ ಕನ್ಸರ್ನ್ ಇರೋದಕ್ಕೆ ಆ ಬಿಸ್ನೆಸ್ ಬೇಡ ಅಂತ ಹೇಳಿದ್ದು. ನಿಜ ಹೇಳ್ಬೇಕಂದ್ರೆ ನನಗೂ ಅಪ್ಪನ ಐಡಿಯಾ ಇಷ್ಟ ಆಗ್ಲಿಲ್ಲ. ಅಂದ್ರೆ ನನಗೂ ಅಪ್ಪನ ಮೇಲೆ ಪ್ರೀತಿ ಗೌರವ ಇಲ್ಲ ಅಂತ ಅರ್ಥನಾ? ಶ್ರೀಲೀಲಾ ಮಾತು ಸರೋಜಾ ಮುಖಕ್ಕೆ ಹೊಡೆದಂಗಿತ್ತು. ನಮ್ಮ ಕಂಪನಿ ಮುಚ್ಚೋ ಪರಿಸ್ಥಿತಿ ಬಂದಾಗ ನಿಮ್ ಫ್ಯಾಮಿಲಿಯವ್ರು ಯಾರೂ ನಮ್ ಸಹಾಯಕ್ಕೆ ಬರ್ಲಿಲ್ಲ. ದುಡ್ಡು ಕೊಟ್ಟಿದ್ದು ನನ್ನ ಗಂಡ. ನಿಮಗ್ ಅವನ ಮೇಲೆ ನಂಬಿಕೆ ಇಲ್ಲದೆ ಇರ್ಬೋದು, ಆದ್ರೆ ನನಗೆ ನನ್ನ ಗಂಡನ ಮೇಲೆ ಸಂಪೂರ್ಣವಾದ ನಂಬಿಕೆ ಇದೆ ಅಂತ ಶ್ರೀಲೀಲಾ ಹೇಳ್ತಾ ಇದ್ರೆ ಅಮೋಘ್ಗೆ ಖುಷಿಲಿ ಆಕಾಶದಲ್ಲಿ ತೇಲಾಡ್ತಿರೋ ತರ ಫೀಲ್ ಆಗ್ತಿತ್ತು. ಅವನು ಏನೇ ಮಾಡಿದ್ರು ಈ ಮನೇಲಿ ಅವನಿಗೆ ಅಳಿಯನ್ ಸ್ಥಾನ ಸಿಗಲ್ಲ. ಸರೋಜಾ ಮಾತ್ಗೆ ಶ್ರೀಲೀಲಾ ಜೋರಾಗಿ ನಕ್ಬಿಟ್ಲು. <laughs> ಅಮ್ಮ, ನಿಮ್ಗೊಂದ್ ವಿಷಯ ಗೊತ್ತಾ? ನಾನ್ ರಿಕ್ವೆಸ್ಟ್ ಮಾಡ್ಕೊಳ್ಳದೆ ಇದ್ದಿದ್ರೆ amogh ಇಲ್ಲಿಗೆ ಬರ್ತಾನೆ ಇರ್ಲಿಲ್ಲ. ಅವ್ನು ನನಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾನಮ್ಮ <laughs> ಅಂತ ನಕ್ಕು ಅಮೋಘನ್ ಕಡೆ ಪ್ರೀತಿಯಿಂದ ನೋಡಿದ್ಲು. ಅಮ್ಮ ಮಗಳ ಆರ್ಗ್ಯುಮೆಂಟ್ ಕೇಳ್ತಿದ್ದ ಗುರುರಾಜ್ ಮನ್ಸಲ್ಲೇ ಏನೋ ನಿರ್ಧಾರ ಮಾಡ್ಕೊಂಡ್ರು. ಆ ನಿರ್ಧಾರ ಏನು? ಅವ್ರ ಲೀಲಾಗೆ ಸಪೋರ್ಟ್ ಮಾಡ್ತಾರಾ ಅಥವಾ ಬೇರೆ ಮದ್ವೆ ಆಗುವಂತ ಒತ್ತಾಯ ಮಾಡ್ತಾರ? ಇದನ್ನೆಲ್ಲ ನೋಡ್ಕೊಂಡು amogh ಸುಮ್ನಿರ್ತಾನ? ಗುರುರಾಜ್ ಮಾತ್ ಕೇಳ್ಕೊಂಡು ಇನ್ವೆಸ್ಟ್ ಮಾಡೋದಕ್ಕೆ ರೆಡಿ ಆಗಿರೋ ರುಕ್ಮಿಣಿ ದೇವಿ ನಿರ್ಧಾರ ಸರಿಯಾಗಿದ್ಯಾ ಅಥವಾ ಅದನ್ನ ರಿಗ್ರೆಟ್ ಮಾಡೋ ಟೈಮ್ ಬರುತ್ತಾ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ Arasu.